ನೋಡಿ, ಮೂಡಾ ಕೇಸ್ಗೆ ಇ ಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರಿ ಸುಮ್ಮನೆ ಎಂಟ್ರಿ ಕೊಟ್ಟಿಲ್ಲ, ಬಲವಾದ ಸಾಕ್ಷ್ಯವನ್ನ ಕೈಯಲ್ಲಿ ಹಿಡ್ಕಂಡೇ ಎಂಟ್ರಿ ಕೊಟ್ಟಿದೆ. ನೋಡಿ, ಇಡಿಯಲ್ಲಿ ಎಫ್ ಐ ಆರ್ ಆಯ್ತಲ್ಲ, ಅದನ್ನ ಇ ಸಿ ಐ ಆರ್ ಅಂತಾರೆ. ಅದನ್ನ ಮಾಡಬೇಕಿದ್ರೆ ಸುಮ್ಮನೆ ಮಾಡಿಲ್ಲ. ಮೇಲ್ನೋಟಕ್ಕೆ ಏನ್ ಅನ್ಸುತ್ತೆ ನೋಡ್ರ ಕಣ್ಣಿಗೆ, ಏ ಸಿದ್ದರಾಮಯ್ಯನವರು ಹದಿನಾಲ್ಕು ಸೈಟ್ ಅವ್ರ ಪತ್ನಿ ಅಂತ ತಗೊಂಡಿದ್ರಲ್ಲ, ಅದನ್ನ ವಾಪಸ್ ಕೊಟ್ಟು ಆಯ್ತು. ಮತ್ತೆ ಸಿಕ್ಕಿದ ಹೇಗೆ ಅಂದ್ರೆ ಅವರ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಹೋಗಿತ್ತು, ಅದಕ್ಕೆ ಪರಿಹಾರವಾಗಿ ಕೊಟ್ಟಿದ್ದು ಸೈಟ್ನ. ಸಿ ಪರಿಹಾರವಾಗಿ ಪಡೆದ ಸೈಟ್ ವಿಷಯ ಇಡಿಗೆ ಹೆಂಗ್ ಬರುತ್ತೆ, ಅದು ಕೂಡ ಈಗ ವಾಪಸ್ ಕೊಟ್ಟಾಯ್ತಲ್ಲ ಅಂತ ಮೇಲ್ನೋಟಕ್ಕೆ ಅನಿಸ್ಬೋದು. ಆದರೆ ನೋಡಿ, ಇದು ಅಷ್ಟಕ್ಕೆ ಸೀಮಿತವಾಗಿಲ್ಲ. ಇಡಿ ಸುಮ್ಮನೆ ಎಂಟ್ರಿ ಕೊಡ್ತಾ ಇಲ್ಲ. ನಾ ಹೇಳ್ದೆ, ಅವ್ರ ಹತ್ರ ಪಕ್ಕಾ ಎವಿಡೆನ್ಸ್ ಇದೆ. ಏನು, ಯಾವ ಎವಿಡೆನ್ಸ್ನ ಮೂಲಕ ಇ ಡಿ ಎಂಟ್ರಿ ಕೊಟ್ಟಿದೆ, ಯಾವ ಕಾರಣಕ್ಕಾಗಿ ಇ ಡಿ ಎಂಟ್ರಿ ಕೊಡ್ತಾ ಇದೆ, ಏನ್ ಮಾಡುತ್ತೆ ಇ ಡಿ, ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಮೂಡಾ ಕೇಸ್ಗೆ ಈಗ ಇ ಡಿ ಎಂಟ್ರಿ ಕೊಟ್ಟ ಮೇಲೆ ಸಾಕಷ್ಟು ಪ್ರಶ್ನೆಗಳು ಹುಟ್ಟಿದೆ. ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರು, ನಮಗೆ ಪರಿಹಾರ ರೂಪದಲ್ಲಿ ಹದಿನಾಲ್ಕು ಸೈಟ್ ಬಂದಿದ್ದು, ಇದು ಇ ಡಿ ವ್ಯಾಪ್ತಿಗೆ ಬರೋದೇ ಇಲ್ಲ, ಇಲ್ಲೇನಾದ್ರೂ ಮನಿ ಲಾಂಡ್ರಿಂಗ್ ಆಗಿದೆಯಾ? ಇಲ್ವಲ್ಲ. ಹೀಗಿರುವಾಗ ಹೇಗೆ ಬರುತ್ತೆ ಇ ಡಿ, ಮತ್ತು ನನ್ನ ಪಾತ್ರ ಏನಿದೆ ಅಂತ ಅವ್ರು ಪ್ರಶ್ನೆ ಮಾಡಿದ್ರು. ಆದರೆ ಇ ಡಿ ಸುಮ್ಮನೆ ಎಂಟ್ರಿ ಕೊಡ್ತಾ ಇಲ್ಲ. ಇದು ಬರೀ ಮೂರು ಎಕರೆ ಹದಿನಾರು ಗುಂಟೆ ಜಮೀನು, ಅದನ್ನ ಅನಧಿಕೃತವಾಗಿ ಮೂಡ ತನ್ನ ವಶಕ್ಕೆ ಸ್ವಾಧೀನ ಮಾಡಿಕೊಂಡು ಅಲ್ಲಿ ಲೇಔಟ್ ಮಾಡಿದ್ದಕ್ಕೆ ವಿಜಯನಗರದಲ್ಲಿ, ವಿಜಯನಗರ ಲೇಔಟಲ್ಲಿ ಸೈಟ್ ಕೊಟ್ಟರು, ಹದಿನಾಲ್ಕು ಸೈಟು ಅನ್ನೋದಷ್ಟೇ ಅಲ್ಲ ವಿಷಯ. ವಿಷಯ ಅದನ್ನ ಮೀರಿದ್ದಿದೆ ಇಲ್ಲಿ. ಏನು, ಇಲ್ಲಿ ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳ ಹಗರಣ ಆಗಿದೆ ಅನ್ನುವ ಆಪಾದನೆಯ ಮೇಲೆ ಈಗ ಇ ಡಿ ಎಂಟ್ರಿ ಕೊಡ್ತಾ ಇದೆ. ಏನದು ಮುನ್ನೂರ ಅರವತ್ನಾಲ್ಕು ಕೋಟಿ ಹಗರಣ? ನೋಡಿ, ಮೂಡಾದ ಬೊಕ್ಕಸದಲ್ಲಿದ್ದಂಥ ಸುಮಾರು ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿನ ಅಲ್ಲಿಂದ ಡೈವರ್ಟ್ ಮಾಡಲಾಗಿದೆ. ಮೂಡಾದ ಕಾಯ್ದೆ ಏನು ಹೇಳುತ್ತೆ ಅಂದ್ರೆ, ಮೂಡಾದ ಬೊಕ್ಕಸದಲ್ಲಿರುವಂತಹ ಹಣವನ್ನ ಕೇವಲ ಕೇವಲ ಮತ್ತು ಕೇವಲ ಲೇಔಟ್ ಮಾಡಲಿಕ್ಕೆ ಮಾತ್ರ, ಬಡಾವಣೆ ನಿರ್ಮಾಣಕ್ಕೆ ಮಾತ್ರ ಬಳಸತಕ್ಕದ್ದು, ಅದನ್ನು ಬಿಟ್ಟು ಬೇರೆ ಯಾವುದಕ್ಕೂ ಕೂಡ ಡೈವರ್ಟ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಹೇಳುತ್ತೆ. ಇದು ಮೂಡ ಕಾಯ್ದೆ. ಮತ್ತು ಅದು ಬಿಟ್ಟು ಅವ್ರು ಬೇರೆ ಏನೋ ಒಂದು ರೋಡ್ ಮಾಡೋಂಗೂ ಇಲ್ಲ ಲೇಔಟ್ ಮಾಡೋದು ಬಿಟ್ಟು. ಹೀಗಿರುವಾಗ ಸುಮಾರು ಮುನ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿನ ಡೈವರ್ಟ್ ಮಾಡಲಾಯಿತು ಅಲ್ಲಿಂದ ಬೇರೆ ಕಡೆಗೆ. ಎಲ್ಲಿಗೆ? ಬೇರೆ ಬೇರೆ ಕ್ಷೇತ್ರಗಳಿಗೆ. ಫಾರ್ ಎಕ್ಸಾಂಪಲ್, ವರ್ಣಾ ಕ್ಷೇತ್ರಕ್ಕೆ, ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ, ಈ ಕ್ಷೇತ್ರಗಳಿಗೆ ಮೂಡಾ ದುಡ್ಡು ಹೋಯ್ತು. ಎಷ್ಟು ಹೋಯ್ತು? ವರ್ಣಾಗೆ ನಲವತ್ತು ಕೋಟಿ, ಶ್ರೀರಂಗಪಟ್ಟಣಕ್ಕೆ ಹದಿನೈದು ಕೋಟಿ, ಈ ರೀತಿ ಡೈವರ್ಟ್ ಆಗಿ ಅಲ್ಲಿ ಬಳಕೆ ಮಾಡಲಾಯಿತು ಅನ್ನುವಂಥದ್ದು ಆಪಾದನೆ. ಈ ರೀತಿ ಮತ್ತೆ ಬೇರೆ ಬೇರೆ ಕ್ಷೇತ್ರಗಳಿಗೆಲ್ಲ ಹೋಗಿದೆ. ಮುನ್ನೂರ ಅರವತ್ನಾಲ್ಕು ಕೋಟಿ ಒಟ್ಟು ಡೈವರ್ಟ್ ಆಗಿರೋದು. ಇದ್ರ ಬಗ್ಗೆ ಸಿದ್ದರಾಮಯ್ಯನವರಿಗೆ ಬೈರತಿ ಸುರೇಶ್ ಅವರಿಗೆ ಕೇಳಿದ್ರೆ ಅವ್ರು ಹೇಳೋದೇನು ಅಂದ್ರೆ, ಈ ಬೈರತಿ ಸುರೇಶ್ ಅವ್ರು ಹೇಳ್ತಾ ಇದ್ರು ನೋಡಿ, ಇದಾಗಿರೋದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ. ಬಸವರಾಜ ಬೊಮ್ಮಾಯಿ ಸಿ ಎಂ ಆಗಿದ್ದಾಗ ಅವರು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತೆಗೆದುಕೊಂಡು ಮುನ್ನೂರ ಅರವತ್ನಾಲ್ಕು ಕೋಟಿನ ಡೈವರ್ಟ್ ಮಾಡಿದ್ದಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಸಿ, ಇದರಲ್ಲಿ ಒಂದು ಅವಕಾಶ ಇದೆ. ಮೂಡಾದಲ್ಲಿ ಫಂಡ್ ಒನ್ ಫಂಡ್ ಟೂ ಅಂತ ಇರುತ್ತೆ. ಒನ್ ಟೈಮ್ ಡೆವಲಪ್ಮೆಂಟ್ ಅಂತ ಹೇಳಿ ಡಿಸಿಷನ್ ತಗೊಂಡು ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆಯನ್ನು ಪಡೆದು ಆಗ ಬಸವರಾಜ ಬೊಮ್ಮಾಯಿ ಸಿ ಎಂ ಆಗಿದ್ದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಡೈವರ್ಟ್ ಮಾಡಿದ್ರು ಅನ್ನುವಂಥದ್ದು. ಹಾಗೆ ಈ ಹಣ ಡೈವರ್ಟ್ ಆಗಿರೋದಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಯಾವುದೇ ಸಂಬಂಧ ಇಲ್ಲ, ಅವ್ರು ಆದೇಶ ಮಾಡಿಲ್ಲ ಅಂತ ಹೇಳಿ ಈಗ ಬೈರತಿ ಸುರೇಶ್ ಹೇಳ್ತಾ ಇದ್ದಾರೆ. ನಿಜ, ಆಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರಲಿಲ್ಲ, ಆದರೆ ಆಗ ಡಿಸಿಷನ್ ಮಾಡಿ ಡೈವರ್ಟ್ ಮಾಡಿದ್ರು. ಆದರೆ ಅದಾದ ನಂತರ ಅದರ ಬಳಕೆ ಆಯ್ತಲ್ಲ, ಅದರ ಅನುಷ್ಠಾನ ಆಯ್ತಲ್ಲ, ಹಣ ಖರ್ಚಾಯ್ತಲ್ಲ, ಅದು ಯಾವಾಗ ಆಯ್ತು ಮತ್ತು ಆ ಹಣ ಎಲ್ಲಿ ಹೋಯ್ತು? ಮುನ್ನೂರ ಅರವತ್ನಾಲ್ಕು ಕೋಟಿ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಖರ್ಚಾಯ್ತು, ಎಷ್ಟರ ಮಟ್ಟಿಗೆ ದುರ್ಬಳಕೆ ಆಯಿತು, ಈ ಎಲ್ಲಾ ಪ್ರಶ್ನೆಗಳು ಇದೆ. ಮೂಡ ಕೇವಲ ಈಗ ಸಿದ್ದರಾಮಯ್ಯನವರ ಪತ್ನಿಗೆ ಸೈಟ್ ಹದಿನಾಲ್ಕು ಸೈಟ್ ಸಿಕ್ಕಿದ್ದು ಅಷ್ಟಕ್ಕೆ ಸೀಮಿತವಾಗಿ ಉಳಿದಿಲ್ಲ. ಮೂಡಾದಲ್ಲಿ ನಡೆದಂತ ಒಟ್ಟಾರೆ ಹಗರಣಗಳ ಬಗ್ಗೆ ತನಿಖೆ ನಡೀತಾ ಇದೆ. ಸಿದ್ದರಾಮಯ್ಯನವರು ನ್ಯಾಯಾಂಗ ತನಿಖೆ ಕೊಟ್ಟಿದ್ದು ಅದನ್ನೇ. ಈಗ ಸಹಜವಾಗಿ ಇಡಿ ಇವೆಲ್ಲವನ್ನೂ ಒಗ್ಗೂಡಿಸಿಕೊಂಡು ತನಿಖೆಗೆ ಎಂಟ್ರಿ ಕೊಡ್ಲಿಕ್ಕೆ ಸಜ್ಜಾಗಿದೆ. ಹಾಗಾದ್ರೆ ಇಡಿ ಏಕಾಏಕಿ ಎಂಟ್ರಿ ಕೊಟ್ಬಿಡ್ಬೋದಾ? ನೋಡಿ, ಇಡಿನೂ ಹಾಗೆ ಏಕಾಏಕಿ ಎಂಟ್ರಿ ಕೊಡ್ಲಿಕ್ಕೆ ಆಗುದಿಲ್ಲ. ಇಡಿ ಎಂಟ್ರಿ ಕೊಡ್ಬೇಕಿದ್ರೆ ರಾಜ್ಯದ ಅಥವಾ ಕೇಂದ್ರದ ಯಾವುದಾದ್ರೂ ಒಂದು ತನಿಖಾ ಸಂಸ್ಥೆ ಈಗಾಗಲೇ ಕೇಸನ್ನ ದಾಖಲಿಸಿಕೊಂಡು ಎಫ್ ಐ ಆರ್ ಮಾಡಿರ್ಬೇಕು. ಹಾಗೆ ಎಫ್ ಐ ಆರ್ ಮಾಡಿದ ಸಂದರ್ಭದಲ್ಲಿ ಅದರಲ್ಲೇನಾದ್ರೂ ಯಾವ್ಯಾವ ಸೆಕ್ಷನ್ಗಳನ್ನ ಹಾಕಿರ್ತಾರಲ್ಲ, ಆ ಸೆಕ್ಷನ್ಗಳ ಪೈಕಿ ಯಾವುದಾದ್ರೂ ಇಡಿ ತನಿಖೆಯ ವ್ಯಾಪ್ತಿಗೆ ಒಳಪಡುವಂಥದ್ದಾದ್ರೆ ಆಗ ಇಡಿ ಎಂಟ್ರಿ ಕೊಡುತ್ತೆ. ಸೊ ಇಡಿ ಈಗ ಇ ಸಿ ಐ ಆರ್ ಮಾಡ್ಕೊಂಡಿದೆ, ಆದರೆ ಅದು ತನಿಖೆಯನ್ನು ಮಾಡುವುದು, ಮೂಡ ಅಕ್ರಮವನ್ನು ತನಿಖೆ ಮಾಡುವುದು, ಮೂಡಾದಲ್ಲಿ ಏನೆಲ್ಲ ಅಕ್ರಮಗಳಾಗಿದೆ ಅನ್ನೋದನ್ನು ತನಿಖೆ ಮಾಡುವುದು. ಆದರೆ ಸಿದ್ದರಾಮಯ್ಯನವರ ಹದಿನಾಲ್ಕು ಸೈಟಿಗೆ ತಲೆ ಹಾಕಕ್ಕಾಗುತ್ತಾ? ಹಾಕೋದಾದ್ರೆ ಯಾವ ರೀತಿ? ಒಂದು ಚರ್ಚೆ ಇತ್ತು ಏನಂದ್ರೆ, ಸುಮಾರು ಐವತ್ತೈದು ಐವತ್ತಾರು ಕೋಟಿ ರೂಪಾಯಿ ಈ ಹದಿನಾಲ್ಕು ಸೈಟಿನ ಮೊತ್ತ ಏನಿದೆ, ಆ ಐವತ್ತೈದು ಐವತ್ತಾರು ಕೋಟಿ ರೂಪಾಯಿ ಸೈಟ್ ಇವ್ರು ತಗೊಂಡಿರೋದ್ರಿಂದ ಬೊಕ್ಕಸಕ್ಕೆ, ರಾಜ್ಯದ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅಥವಾ ಮೂಡಾ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅನ್ನುವಂಥ ವ್ಯಾಖ್ಯಾನ ಇತ್ತು. ಅದಕ್ಕೆ ಈಗ ಸಿದ್ದರಾಮಯ್ಯನವ್ರ ಪತ್ನಿ ಏನ್ ಮಾಡಿದ್ರು, ಹದಿನಾಲ್ಕು ಸೈಟ್ ಸಾವಾಸನೆ ಬೇಡ ಅಂತ ವಾಪಸ್ ಕೊಟ್ಟಾಯ್ತು. ಇದೇ ಹಿನ್ನೆಲೆಯಲ್ಲೇ ಅವ್ರು ವಾಪಸ್ ಕೊಟ್ಟಿದ್ದು ಅನ್ನೋಂಥ ಮಾತಿದೆ. ಒಂದ್ ವೇಳೆ ಏನಾದ್ರೂ ಇ ಡಿ ಕರೆಯೋದೇ ಆದ್ರೆ ಇದೊಂದು ಚಾನ್ಸಸ್ ಇತ್ತು, ಹದಿನಾಲ್ಕು ಸೈಟನ್ನು ಅವ್ರ ಕೈಯಲ್ಲೇ ಇಟ್ಕೊಂಡಿದ್ದಿದ್ರೆ. ಈಗ ಅದನ್ನೂ ವಾಪಸ್ ಕೊಟ್ಟಾಯ್ತು. ಅಲ್ಲಿಗೆ ರಾಜ್ಯದ ಬೊಕ್ಕಸಕ್ಕೆ ನಮ್ಮಿಂದ ಯಾವುದೇ ನಷ್ಟ ಆಗಿಲ್ಲ ಅನ್ನೋದನ್ನ ಅವರು ಕ್ಲಿಯರ್ ಮಾಡಿಬಿಟ್ರು. ಹೀಗಿದ್ದಾಗ್ಯೂ ಕೂಡ ಇ ಡಿ ಮತ್ತೂ ಯಾವುದಾದ್ರೂ ಮಾನದಂಡದ ಅಡಿಯಲ್ಲಿ ಮುಖ್ಯಮಂತ್ರಿ ಅವರನ್ನ ತನಿಖೆಗೆ ಒಳಪಡಿಸುತ್ತಾ, ಅವರಿಂದ ಮೌಖಿಕ ಆದೇಶ ಆಗಿದೆ ಅನ್ನುವ ಹಿನ್ನೆಲೆಯಲ್ಲಿ ತನಿಖೆಗೆ ಒಳಪಡಿಸುತ್ತಾ? We have to wait and see. ಆದರೆ ಇ ಡಿ ಖಂಡಿತವಾಗಿಯೂ ಮೂಡ ಅಕ್ರಮದ ತನಿಖೆಗೆ ನೇರವಾಗಿ ಇಳಿಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಬಹುಶಃ ಇದು ಕಾಂಗ್ರೆಸ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ ಯಾರಿಗೂ ಕೂಡ ಜೀರ್ಣಿಸಿಕೊಳ್ಳಿಕ್ಕೆ ಆಗದಂತಹ ಬೆಳವಣಿಗೆ. ನಿಮ್ಮ ಪ್ರಕಾರ ಇ ಡಿ ಎಂಟ್ರಿ ಕೊಟ್ಟಿರೋದು ಸಿದ್ದರಾಮಯ್ಯನವರ ಕುರ್ಚಿಗೂ ಕಂಟಕ ಆಗಬಹುದಾ? ಅವರು ಕೂಡ ಇ ಡಿ ತನಿಖೆಗೆ ಒಳಪಡಬೇಕಾಗಿ ಬರಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.